ಹೆರಿಗೆ ಆಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ ಅಧ್ಯಕ್ಷೆ. ಮಹಿಳಾ ಆಯೋಗದ ಅಧ್ಯಕ್ಷೆಯಿಂದ ಆಸ್ಪತ್ರೆಗೆ ಭೇಟಿ. ದಾಸರಹಳ್ಳಿಯ ಮಲ್ಲಸಂದ್ರದ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌದರಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ, ಸ್ವಚ್ಛತೆ ಇಲ್ಲ, ಸಿಬ್ಬಂದಿಗಳ ವಿರುದ್ಧ ಗರಂ. ರೋಗಿಗಳು ಹಾಗೂ ಮಹಿಳೆಯರ ದೂರಿನ ಹಿನ್ನೆಲೆ ದಿಢೀರ್ ಭೇಟಿ. ಸ್ಥಳದಲ್ಲಿ ಡಿಎಚ್ಒಗೆ ಕಾಲ್ ಮಾಡಿ ಮಹಿಳಾ ಆಯೋಗದ ಅಧ್ಯಕ್ಷ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಮಹಿಳಾ ಅಧ್ಯಕ್ಷ.
ಈಗ ಮೇಟಿಯವರೇ, ಈಗ ಗ್ರೂಪ್ ಡಿ ಏನಿದೆ ಅದನ್ನ, ಯಾಕಂದ್ರೆ ಅವರು ಕ್ಲೀನಿಂಗ್ ಇಲ್ಲ ಅಂದ್ರೆ ಬಹಳ ಕಷ್ಟ. ಮತ್ತೆ ನೀವು ಅದು ಯಾರು ರಿಪ್ರೊಡಕ್ಟಿವ್ ಮತ್ತೆ ಚೈಲ್ಡ್ ಆಫೀಸರ್ ಯಾರಿದ್ದಾರೆ ಅವರನ್ನ ಕಳಿಸ್ಬಿಟ್ಟು ಮೆಟರ್ನಿಟಿ ಏನು ಲೇಬರ್ ರೂಮ್ ಇದೆಯಲ್ಲ, ಎಲ್ಲಿ ನೀವು ಒಂದು ಮಾಡಬೇಕು. ನೀವು ಬೆಂಗಳೂರಲ್ಲಿ ಎಲ್ಲ labour rooms sterile, sterilisation, cleanliness, emergency drugs, trained sister, ಇದಿಷ್ಟು ಚೆಕ್ ಮಾಡಿಸಿ. ಓಕೆ.
ಒಂಚೂರು
ಅಲ್ಲ, ಇದು ಪಿಲ್ಲೋ ಕವರ್ಸು ಇವೆಲ್ಲ
ಅಂದ್ರೆ ಯಾರು ಬಂದು ಮಲಗಿಸಿದಾಗ ಹಾಕ್ತೀವಿ.
ಹಾಕ್ತೀರಾ? ಓಕೆ.
ಯೂಸ್ ಮಾಡೋದು ಇದು ಸ್ವಲ್ಪ ನಾಲ್ಕು ಇಬ್ಬರು ಬರ್ತಿದ್ರು. ಒಬ್ರು ಹೆಣ್ಮಕ್ಳು ಅವರು ಚಿಕ್ಕಪ್ಪ ತೀರಿದ್ರು, ಒಬ್ರು ಹೋಗಿದ್ದಾರೆ.
ಇಲ್ಲೇನಿದೆ ಆ್ಯಕ್ಚುಲಿ?
ಇಲ್ಲಿ ಆ್ಯಕ್ಚುಲಿ ನಮ್ಗೆ ಈವ್ನಿಂಗ್ ಆಫ್ಟರ್ನೂನ್ ಟೈಮ್ ಕ್ಲಾಸ್ ತಗೋತೀವಿ ಮೇಡಮ್ ಅವ್ರಿಗೆ. ಥಿಯರಿ ಕ್ಲಾಸ್ ಅವ್ರು ಪಾಠ ಹೇಳ್ಕೊಡ್ಬೇಕಾದ್ರೆ ಅವ್ರು ಕೂರ್ಸಿ
ಅವ್ರು ಮಾಡ್ಕೋಬೋದಲ್ವಾ? ಹೇಗೆ ಕ್ಲೀನ್ ಹೆಂಗೆ ಮಾಡ್ಕೋತಾರೆ?
ಒಬ್ರು ಇದ್ರಲ್ಲ.
ಒಬ್ರು ಇದ್ರೆ ನಾವೇ ಕೊಟ್ಟೆ ಸ್ವಲ್ಪ ಕೊಟ್ಟು ಮಾಡಿಸ್ತಾ ಇದ್ವಿ.
ಸಂಬಳ ಕೊಡೋದು ಕಷ್ಟ ಆಗಿದೆ.
ಸಂಬಳ ಕೊಡೋದು ಕಷ್ಟ ಆಗಿದೆ ಮೇಡಮ್ ಈಗ ಎಲ್ಲಿ.
ಮೇಡಮ್, ಇದು ಹಾಸ್ಪಿಟಲ್ ಕಂಟ್ರೋಲ್ BBMP ಬರಲ್ಲ ಮೇಡಮ್, ಸ್ಟೇಟ್ ಗೌರ್ಮೆಂಟ್ಗೆ ಬರುತ್ತೆ. ಸ್ಯಾಲ್ರೀಸ್ ಎಲ್ಲನೂ ಅಲ್ಲೇ ಬರುತ್ತೆ.
ಅಲ್ಲ, ಇವ್ರಿಗೆ ಕನ್ಸರ್ನ್ ಇವ್ರು ಈಗ ಇಷ್ಟು ಮತ್ತೆ ಹೆಂಗ್ ಕ್ಲೀನ್ ಮಾಡಿಸ್ಕೋತೀರಾ?
ಈಗ ಯಾರು ಇರೋ ಥರ ಮಾಡಿಸ್ಕೊಳ್ಳೋದು.
ಅದಕ್ಕೆ ದುಡ್ಡು?
ಈಗ ನಾನೇ ಕೊಡ್ತೀನಿ, ಒಂದೊಂದು ಸಾರಿ ಮಾಡಿಕೊಡ್ತಾರೆ ಹಂಗೆ ಈ ಥರ. ಈಗ ಸ್ವಲ್ಪ
ಕೋವಿಡ್ ಟೈಮಲ್ಲಿ ನಮ್ಮ ಕಂಟ್ರೋಲ್ ಕೊಟ್ಟಿದ್ರು ಮೇಡಮ್. ಆಮೇಲಿಂದ ಇದು ಗ್ರಾಮ ಇದು CEO ಏನು ಮಾಡಿದ್ರು, ಅವ್ರೇನು ಮಾಡಿದ್ರು, ಸ್ಟೇಟ್ ಗೌರ್ಮೆಂಟ್ ಕಂಟ್ರೋಲ್ ಕೋವಿಡ್ ಟೈಮಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು BBMP ಕೊಟ್ಟರು.
ನಮಸ್ಕಾರ ತಾಯಿ, ಯಾವ ಊರು? ಕರ್ನಹಳ್ಳಿ. ಏನಾಗಿದೆ ತಾಯಿ?
ಏನಿಲ್ಲ.
ಕೊಡ್ತಾರ? ಯಾವಾಗ ಬಂದ್ರಿ? 10 ಗಂಟೆಗೆ ಬಂದ್ರಾ? ಊರಿಂದ ನೀವು ಮಾತ್ರೆ ಇಸ್ಕೊಳಕ್ ಬಂದ್ರ? ಪ್ರತಿ ಸಲ ಬರ್ತೀರಾ ಇಸ್ಕೊಳಕ್ಕೆ? ಯಾರು ನಿಮ್ಮ ಮನೆಯವ್ರು ಬಂದಿಯಾರಾ?
ಮೇಡಮ್, ನಾವು.
ನಮಸ್ಕಾರ, ಏನ್ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್.
ಕುಂಬಾರ. ಏನ್ ಮಾತ್ರೆ ಇಸ್ಕೊಳಕ್ ಬರ್ತೀರಾ? ಕೊಡ್ತಾರಾ? ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಕೊಡ್ತಾರಾ? ಏನ್ ತೋರಿಸ್ಬೇಕು? ಅಷ್ಟು ಮಾತ್ರೆ ಕೊಡ್ತಾರಾ? ನೋಡಿ, ಇಷ್ಟು ಒಳ್ಳೆ ಜಾಗದಲ್ಲಿ, ಅದು ಮೇನ್ ರೋಡ್ ಅಂತ ಜಾಗದಲ್ಲಿ ಒಂದು ಮೆಟರ್ನಿಟಿ ಹೋಮು ಸರ್ಕಾರ ಮಾಡಿದೆ. ಯಾವ ಥರ ಇದನ್ನ ಮೇಂಟೈನ್ ಮಾಡಬೇಕು? ಒಂದು ತಿಂಗಳಿಂದ ಒಂದು ಡೆಲಿವರಿ ಮಾಡಿಲ್ಲ. ಅದಕ್ಕೆ ಮುಂಚೆ ಪ್ರತಿದಿನ ಪ್ರತಿ ತಿಂಗಳು ಡೆಲಿವರಿ ಇದ್ದಾವೆ. ಯಾಕೆ? ಅದಕ್ಕೆ ಕಾರಣ ಏನು ಅಂದರೆ ಎಲ್ಲ ಹಂತದಲ್ಲೂ ಇಲ್ಲಿ ಎಲ್ಲರೂ ಫೇಲ್ ಆಗಿಬಿಟ್ಟಿದ್ದಾರೆ. ಮೇಲ್ನವರು ಬಂದು ಚೆಕ್ ಮಾಡಿಲ್ಲ, ಕೆಳವರ್ಗದವರು ಏನೋ ಏನೋ ಮಾಡ್ಕೊಂಡು ಹೋಗ್ತಾ. ಸಿ, ಒಬ್ಬರು ಡಾಕ್ಟರ್ ಇದ್ದಾರೆ, ಗೈನೆಕೋ ಅಲ್ಲ ಅವರು, MBBS ಅಲ್ಲ ಸರ್, MBBS ಅವರು. MBBS ಅವರು ಒಂದು ಸಿಸ್ಟರ್ನ ಇಟ್ಕೊಂಡು ಅವ್ರ ಕೈಲಿ ಏನಾಗುತ್ತೆ ಅದು ಮಾಡ್ತಾ ಇದ್ದಾರೆ. ಸೊ ನಾವು ಹೇಳೋದು ಮತ್ತೆ ಅದನ್ನ ಮಾಡ್ಕೊಳ್ಳೋದೇ ಆಗಲಿ, ಲೇಬರ್ ರೂಮ್ ಎಮರ್ಜೆನ್ಸಿ ಬಂದ್ರಪ್ಪ, ಲೇಬರ್ ರೂಮ್ ನೋಡಿದ್ರೆ ಆ ಅವ್ಯವಸ್ಥೆ ನೋಡ್ಬಿಟ್ರೆ ಯಾರು ಡೆಲಿವರಿ, ಮೋಸ್ಟ್ಲಿ ಅದಕ್ಕೆ ಯಾರು ಡೆಲಿವರಿಗೆ ಬರ್ತಾ ಇಲ್ವಾ ಡಾಕ್ಟ್ರೆ?
ಬರ್ತಾ ಇದ್ದಾರೆ ಮೇಡಮ್.
ನೀವೇ ಬೇರೆ ಕಡೆ ರೆಫರ್ ಮಾಡ್ಬಿಡ್ತಾ ಇದ್ದೀರಾ?
ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು.
ಹಾ, ಓಕೆ, ಡಾಕ್ಟ್ರಿಗೆ ಹುಷಾರಿಲ್ಲ ಅಂತ ಇಲ್ಲಿ ಒಂದು ಕೇಸ್ ತಗೊಂಡಿಲ್ಲ ಅಂತ. ಸೊ ಹಾಗಾಗಿ ಅದು ಹೋದ ತಿಂಗಳಲ್ಲಿ ನೋಡಿದ್ರೆ ಬರೀ 5. ಯಾಕೆ ಇಷ್ಟು 2.5 ಲಕ್ಷ ಜನ ಈ ಭಾಗಕ್ಕಿದ್ದಾರೆ? ಅಷ್ಟು ಜನ ಎಲ್ಲ ಮತ್ತೆ ಇಲ್ಲಿರೋರೆಲ್ಲ ಕಾರ್ಮಿಕ ವರ್ಗದವರು, ಕೂಲಿ ಮಾಡೋರು, ಫ್ಯಾಕ್ಟ್ರಿಗೆ ಹೋಗೋರು, ಗಾರ್ಮೆಂಟ್ಸ್ಗೆ ಹೋಗೋರು, ಮನೆ ಕೆಲ್ಸಕ್ಕೆ ಹೋಗೋರು, ಮಧ್ಯಮ ವರ್ಗದವರು, ತಳ ವರ್ಗದವರು, ಅಷ್ಟ್ ಆ ಥರ ಇರುವಂಥ ಒಂದು ದಾಸರಳ್ಳಿಯಲ್ಲಿ ಈ ಥರ ಕಂಡೀಷನ್ ಇರೋದು ತಪ್ಪಲ್ವಾ? ಮತ್ತೆ ಇಲ್ಲಿ ಸೂಪರ್ವೈಸರ್ ಬರುವಂಥ ಡಾಕ್ಟರ್ಗಳು ಎಲ್ಲಿದ್ದಾರೆ? ಯಾರಿಗೂ ಮಾಹಿತಿ ಇಲ್ವಾ? ಸ್ಟೆರ್ಲೈಸೇಷನ್ ನೋಡಿದ್ರೆ ಆಟೋಕ್ಲೇವು ಡಸ್ಟ್ ಧೂಳು ಬಡಿದು ಕೂತಿದೆ. ಇವ್ರು ಹೆಂಗ್ ಮಾಡ್ತಾರೆ? ಪ್ರೋಟೋಕಾಲ್ ಗೊತ್ತಿಲ್ಲ, ಸ್ಟೆರ್ಲೈಸೇಷನ್ ಇನ್ಸ್ಟ್ರೂಮೆಂಟ್ಸು, ಆ ತಾಯಿನ ಮಲಗಿಸೋ ಟೇಬಲ್ಲು ಸ್ಟೆರ್ಲೈಸ್ಡ್ ಇಲ್ಲ, ಆ ಮೆಕೆಂಟ ಶೀಟು ಹಾಕಕ್ ಬರ್ತಾ ಇಲ್ಲ ಸಿಸ್ಟ್ರಿಗೆ. ಅದು ಹೆಂಗೆ ಡೆಲಿವರಿ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಸ್ಟೆರೈಲ್ ಇಲ್ಲ. ತಿಂಗಳಾನ್ಗಟ್ಲೆಯಿಂದ ಯೂಸ್ ಮಾಡಿರೋ ಎಲ್ಲ ಸಿರಿಂಜು, ಬಾಟ್ಲು, ಗ್ಲೌಸು, ಎವ್ರಿಥಿಂಗ್ ಅಲ್ಲೇ ಇಟ್ಟಿದ್ದಾರೆ, ಅದನ್ನ ಡಿಸ್ಪೋಸ್ ಮಾಡಿಲ್ಲ. ಇಡೀ ಲೇಬರ್ ರೂಮ್ ಪೂರ್ತಿ ಏನು ಜಾಡ್ ಕಟ್ಕೊಂಡಿದೆ. What is this? ಇದು ಹೆಂಗ್ ಸಾಧ್ಯ? ಸರ್ಕಾರ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದೆ ಬಾಣಂತಿಯರು, ಗರ್ಭಿಣಿಯರನ್ನ ಆರೋಗ್ಯವಾಗಿ ಇದನ್ನ ತಗೊಂಡು ಹೋಗ್ಬೇಕು, ಅವ್ರಿಗೆ ಯಾವುದೇ ತರ ತೊಂದರೆ ಆಗಬಾರ್ದು ಅಂತ. ಇಲ್ಲಿ ಈ ಮಟ್ಟಕ್ಕೆ ಆದ್ರೆ ಹೇಗೆ ಇದು? ಇದು ಯಾರೇ ಫೇಲ್ಯೂರ್ ಆಗಿದ್ರು ನಾನು ಸರ್ಕಾರದ ಗಮನಕ್ಕೆ ತಗೊಂಡ್ ಬರ್ತೇನೆ, ಮತ್ತೆ ಕಮಿಷನರ್ ಅವ್ರಿಗೆ ನಾನು ಇವತ್ತು ರಿಪೋರ್ಟ್ ಮಾಡ್ತೇನೆ. ಇಮಿಡಿಯೇಟ್ಲಿ ಆ ಲೇಬರ್ ರೂಮ್ ರೆಡಿ ಆಗಬೇಕು. ಮತ್ತೆ ಯಾರೇ ಈ ಕಡೆ ಈ ಭಾಗದಲ್ಲಿ ಯಾರೇ ಗರ್ಭಿಣಿಯರು ಮತ್ತು ಬಾಣಂತಿಯರು ಬಂದ್ರೆ ಅವ್ರಿಗೆ ಯಾವುದೇ ತರ ತೊಂದರೆ ಆಗದೆ ಇರೋಂಗೆ ಇಲ್ಲಿ ಮೆಟರ್ನಿಟಿ ಹೋಮ್ ಅಂತ ಯಾಕೆ ಹೆಸರು ಇಡಬೇಕು? ಮತ್ತೆ ನಾವು ನೀವು ಕೇಟರ್ ಮಾಡಲಿಲ್ಲ ಅಂತಂದ್ರೆ ಯಾಕೆ ಮತ್ತೆ? ಗಮನಕ್ಕೆ ತಗೊಂಡ್ ಬಂದು ನಾನು ಅದನ್ನ ಇದು ಮಾಡಿಸಿ. ಡಾಕ್ಟ್ರು ಒಬ್ರು ಡಾಕ್ಟ್ರು, ಅವ್ರಿಗೆ ಹುಷಾರಿಲ್ಲ ಅಂತ ಹೋದ್ರೆ ಇನ್ನೊಬ್ರು ಇಲ್ಲ. ಸಿಸ್ಟ್ರು ಮೂರು ಜನ ಇದ್ದಾರೆ, ಒಬ್ರೇನೋ ಕರಪ್ಷನ್ ಮೇಲೆ ಬೇರೆ ಕಡೆ ಹೋಗಿದಾರಂತೆ, ಇನ್ನೊಂದು ಸಿಸ್ಟ್ರಿಗೆ ಏನು ಗೊತ್ತೇ ಆಗ್ತಾ ಇಲ್ಲ. ಆಮೇಲೆ ಕ್ಲೀನ್ ಮಾಡೋರು ಒಂದು ಗ್ರೂಪ್ ಡಿ ಇಲ್ಲ, ಒಂದ್ ವರ್ಷ ಅಂತೆ. ಅದು ಹೆಂಗ್ ಕ್ಲೀನ್ ಮಾಡಿಸ್ತಾ ಇದಾರೋ ಏನು ನನ್ಗೇನು ಐಡಿಯಾ ಇಲ್ಲ. ಮೇಲಿನ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತಾನು ನನಗೂ ಗೊತ್ತಿಲ್ಲ, ಯಾಕಂದ್ರೆ ಅವರೆಲ್ಲ ವಿಸಿಟ್ ಬರಬೇಕು. ಮೆಟರ್ನಿಟಿ ಹೋಮ್ಗೆ reproductive and child care officer visit ಬಂದು ನೋಡಬೇಕು. ಅವರೆಲ್ಲ ಏನ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ ನನಗೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.